ಹಾಯ್ ಹಲೋ ನಮಸ್ಕಾರ. ಬೋರ್ವೆಲ್ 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 ಅಂತ ನಿಮ್ಮನ್ನು ಯಾವಾಗ ನಾನು ಬೋರ್ ಮಾಡೋದೇ ಆಗ್ತದೆ. ಇವತ್ತು ಸಹ ಅಷ್ಟೇ, ಈಗ ನಾವು ನಿನ್ನೆ ಎಲ್ಲ ಒಂದು ಬೋರ್ವೆಲ್ಲಿಗೆ ಮೋಟ್ರ್ ಇಳಿಸಿದೆವು, ಅದರಲ್ಲಿ ನೀರಿಲ್ಲ ಆಯಿತು. ಹಾಗೆ ಈಗ ಎಲ್ಲ ಕಡೆ ನೀರಿನ ಸಮಸ್ಯೆ. ಹಾಗೆ ಇನ್ನೊಂದು ಮೂವತ್ತು ವರ್ಷ ಹಿಂದೆ ಇರಬೇಕು ಒಂದು ಬೋರ್ವೆಲ್ ತೆಗೆದದ್ದು ಜಾಗ ಉಂಟು ಅಲ್ಲಿ. ಈಗ ಅದು ಮೊನ್ನೆ ಹುಡುಕಿದೆ ಸಿಗಲಿಲ್ಲ, ಅದು ಬಂದ್ ಮಾಡಿರಬೇಕು. ಹಾಗೆ ಮತ್ತೆ ಪುನಃ ಹೋಗಿ ಹುಡುಕುವ, ಅದರಲ್ಲಿ ನೀರಿದ್ದರೆ ನೋಡುವ ಉಂಟಾ ಇಲ್ವಾ ಅಂತ. ಮತ್ತು ಅದೊಂದು ಈಗ ಮೊದಲು ನೀರಿಲ್ಲ ಆಯ್ತು ಹೇಳಿ ಅದನ್ನು ಕ್ಲೋಸ್ ಮಾಡಿದ್ದು ಇರಬೇಕು, ಯೂಸ್ ಮಾಡ್ತಿರ್ಲಿಲ್ಲ. ಆದರೆ ಕೆಲವು ಮಿರಾಕಲ್ ನಡೀತದೆ, ಕೆಲವು ಸಲ ನೀರು ಇಲ್ಲದ ಬೋರಲ್ಲಿ ಮತ್ತೆ ಪುನಃ ನೀರು ಬಂದಿರ್ತದೆ. ಅದು ಹೇಗೆ ಏನು ಅಂತ ಗೊತ್ತಿಲ್ಲ. ಅಂದರೆ ಮೋಸ್ಟ್ಲಿ ಬ್ಲಾಕ್ ಇದ್ದದ್ದು ಸರಿಯಾದರೆ ಸರಿ ಆಗ್ತದೆ ಕಾಣ್ತದೆ. ಹಾಗೆ ಏನಿದ್ರು ಬನ್ನಿ ನೋಡುವ, ಹೋಗುವ. ನಾನು ಹೇಳಿದ ಬೋರ್ವೆಲ್ ಇಲ್ಲೆಲ್ಲೋ ಇರಬೇಕು, ಬನ್ನಿ ನೋಡುವ. ಈ ಜಾಗದಲ್ಲಿ ಎಲ್ಲೋ ಮಾಡಿದ ನೆನಪು ನನಗೆ. ಈಗ ಈ ಶೆಡ್ಡಿನ ಮಣ್ಣಿನ ಕೆಳಗೆ ಬಿತ್ತ ಅದು ಗೊತ್ತಿಲ್ಲ. ಅಂದರೆ ಅದು ಬೋರ್ವೆಲ್ ಕೇಸಿಂಗ್ ಪೈಪ್ ಜಾಸ್ತಿ ಲಾಂಗ್ ಇಲ್ಲ ಆಯಿತು, ಅಥವಾ ಮಾಡಲಿ ಜೆ ಸಿ ಬಿ ಕೆಲಸ ಮುಚ್ಚಿರ್ಬೇಕಾ ನೋಡುವ. ಇಲ್ಲೊಂದು ದೊಡ್ಡ ತೂತು ಕಾಣ್ತಾ ಉಂಟು, ಮೋಸ್ಟ್ಲಿ ಇದಲ್ಲ. ಇದಂದರೆ ಇದು ಈ ಥರ ನಾವು ಓಪನ್ ಬಿಟ್ಟಿರ್ಲಿಕ್ಕೆ ಪಾಸಿಬಿಲಿಟಿ ಇಲ್ಲ, ಈ ಥರ ಬಿಡಲೂಬಾರ್ದು. ಬಿದ್ದರೆ ನಾವು ಟಿ ವಿಯಲ್ಲಿ ನೋಡ್ತಾ ಇರ್ತೇವೆ ದಿವಸ ಬೋರ್ವೆಲ್ಲಿಗೆ ಮಗ್ಗು ಬಿತ್ತು ಅಂಥದ್ದು ಅಂತ. ಇದಲ್ಲ, ಇದು ಮರದ ಬಡ್ಡೆ ಮೊದಲಿದ್ದದ್ದು, ಅದು ಹಳೇದಾಗಿ. ಈಗ ಬೋರ್ವೆಲ್ ಸಿಕ್ಕಿತು, ಪಾಯಿಂಟ್ ಇದೆ ಆಗಿರ್ಬೇಕು. ಕಲ್ಲು ಮುಚ್ಚಿದ್ದಾರೆ, ಕಲ್ಲು ತೆಗೆಯುವ. ಓಹೋ ಹೋ ಹೋ, ಇಲ್ಲಿ ಇರುವೆಗಳ ದೊಡ್ಡ ಸಂಸಾರ ಉಂಟು, ಬಿಡ್ ಬಿಟ್ಟಿದ್ದಾವೆ, ತೆಗೆಯುವ. ಏನಾಗ್ತದೆ ಗೊತ್ತಿಲ್ಲ. ಅಯ್ಯೋ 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 ಅಯ್ಯೋ. ಹ್ಞೂ ತುಂಬ ಇರುವೆ ಇಲ್ಲಿ. ಬೋರ್ವೆಲ್ ಕಾಣ್ತಾ ಉಂಟು, ಬೋರ್ವೆಲ್. ಈಗ ಇದರಲ್ಲಿ ಸೆಕೆಂಡ್ ಸ್ಟೆಪ್ ನೀರು ಉಂಟು ಎಲ್ಲ ನೋಡೋದು. ಒಂದು ಮೆಥಡ್ ಟಾರ್ಚ್ ಹಾಕಿ ನೋಡೋದು, ಅದಂದರೆ ಮೇಲಿದ್ರೆ ಕಾಣ್ತದೆ. ಇನ್ನೊಂದು ಮೆಥಡ್ ಈಗ ಹಗ್ಗಕ್ಕೆ ಕಲ್ಲು ಕಟ್ಟಿ ಅದನ್ನು ಇಳಿಸಿ ನೋಡೋದು, ಆಗ ಎಷ್ಟು ಡೆಪ್ತಲ್ಲಿ ನೀರುಂಟು ಗೊತ್ತಾಗ್ತದೆ. ಇನ್ನೊಂದು ಸುಲಭ ವಿಧಾನ ಅಂದರೆ ಕಲ್ಲು ಮೆಲ್ಲ ಹಾಕುವುದು, ಆಗ ಕೆಳಗೆ ಹೋಗಿ ಸೌಂಡ್ ಕೇಳ್ತದೆ, ನಮಗೊಂದು ಅಂದಾಜಲ್ಲಿ ಗೊತ್ತಾಗ್ತದೆ ಎಷ್ಟು ಫೀಟ್ ಅಡಿಯಲ್ಲಿ ನೀರು ಉಂಟು ಅಥವಾ ಇಲ್ಲ ಅಂತ. ಬನ್ನಿ ಆ ಟೆಸ್ಟ್ ಮಾಡುವ ಈಗ ಈಸಿಯಲ್ಲಿ. ಫಸ್ಟ್ ಟಾರ್ಚ್ ಹಾಕಿ ನೋಡುವ. ನೀರು ಕಂಡಾಗಾಯಿತು, ನೀರು ಹೌದಲ್ಲೋ ಗೊತ್ತಾಗ್ತಾ ಇಲ್ಲ. ಈಗ ಕಲ್ಲು ಹಾಕಿ ನೋಡುವ, ಅದು ಸೌಂಡಲ್ಲಿ ಗೊತ್ತಾಗ್ತದೆ. ಓಪನ್ ಮಾಡಲಿಕ್ಕೆ ಆಗ್ತಾ ಇಲ್ಲ ಇದನ್ನು, ಬೋರ್ವೆಲನ್ನು ಸಾಕಷ್ಟು ನಮಗೆ. ನಾನೀಗ ಕಲ್ಲು ಇದು ಇದನ್ನೀಗ ಕೆಳಗೆ ಹಾಕ್ತೇನೆ, ಸೌಂಡಲ್ಲಿ ಗೊತ್ತಾಗ್ತದೆ. ಹಾಂ, ನೀರುಂಟು, ಕನ್ಫರ್ಮ್ ಆಯಿತು. ಆ ಸೌಂಡ್ ನಿಮಗೆ ಸಹ ಕೇಳಿರ್ಬೋದು. ಅದೀಗ ಬೋರ್ವೆಲ್ ಯಾಕೆ ಮುಚ್ಚಿಲ್ಲ ಅಂತ ನೀವು ಕೇಳ್ಬೋದು. ಅಂದರೆ ಅದೀಗ ಕೇಸಿಂಗ್ ಪೈಪ್ ಇದ್ದು ನಾವು ಮೇಲೆ ಕಲ್ಲಿನ ಚಪ್ಪಡಿ ಮುಚ್ಚಿದ್ರೆ ಏನು ಪ್ರಾಬ್ಲಮ್ ಇರುವುದಿಲ್ಲ. ಅದು ಯಾವಾಗಲೂ ಪ್ರಾಬ್ಲಮ್ ಇರೋದಂದ್ರೆ ಕೇಸಿಂಗ್ ಪೈಪ್ ಲಿಫ್ಟ್ ಮಾಡಿರ್ತೇವೆ ಬೇಡ ಅಂತ, ಅದರ ಮೇಲೆ ಅದು ತೂ ದೊಡ್ಡದಾಗ್ತಾ ಹೋಗ್ತದೆ ಮಣ್ಣು ಮುಚ್ಚುತ್ತದಾಗೆ. ಅದು ಮಾತ್ರ ಪ್ರಾಬ್ಲಮ್ ನನಗೆ ತಿಳಿದ ಮಟ್ಟಿಗೆ. ಇದೆಲ್ಲದರ ನಡುವೆ ನೋಡಿ ಇಲ್ಲಿ ಎರಡು ವಸ್ತು ಕಾಣ್ತಾ ಉಂಟು, ರೌಂಡ್ ಶೇಪ್ ಇದು, ಸಿಲಿಂಡರ್ ಟೈಪು. ಇದು ಏನು ಯಾವುದು ಅಂತ ನೋಡಿ.
ನೋಡಿ, ಈ ಥರ ಕಾಣ್ತಾ ಉಂಟು. ಇದು ಫಾಸಿಲಾ ಅಥವಾ ಏನಂತ ನೀವು ಗೆಸ್ ಮಾಡಿ, ಆ, ಸಾಧ್ಯ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಏನು ಅಂತ. ಮತ್ತು ಇದ್ರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಎಕ್ಸ್ಪ್ಲನೇಷನ್ ಕೊಡ್ತೇನೆ. ಈ ಬೋರ್ವೆಲ್ ನೀರುಂಟಂತ ಗೊತ್ತಾಯಿತು, ಖುಷಿ ಆಯಿತು. ಇದೇ ಖುಷಿ ಮೋಸ್ಟ್ಲಿ ಅಂದರೆ ಇವತ್ತು ಈಗ ಬರೋದಿಲ್ಲ ಎಲೆಕ್ಟ್ರಿಷಿಯನ್, ನಾಳೆ ಬರ್ತಾ ಇದ್ದಾರೆ. ಹಾಗೆ ನಾಳೆ ಬೆಳಗಿನವರೆಗೆ ಇದೇ ಖುಷಿ ಮನಸ್ಸಲ್ಲಿ ಇಟ್ಟುಕೊಳ್ತೇನೆ, ನೀರು ಇರ್ಬೋದು ಇರ್ಬೋದು ಅಂತ. ಸಪೋಸ್ ಇಲ್ಲ ಅಂತಂದರೆ ಮತ್ತೆ ಪುನಃ ಇದೆ, ಆ, ಇನ್ನೊಂದು ನಾಳೆ ನಾಳಿದ್ದು ಬ ಮಿಷನ್ ಬರ್ತದೆ ಬೋರ್ವೆಲ್ ತೆಗೆಯೋದು. ಹಾಗೆ ಅದರ ಬಗ್ಗೆ ಕೂಡ ನಾನು ಆ, ಸವಿವರವಾಗಿ ವಿಡಿಯೋ ಮಾಡಿ ತೋರಿಸ್ತೇನೆ. ಬೋರ್ವೆಲ್ ರಿಗ್ ಬರೋದು, ಅದ್ರ ಮೇಲೆ ಡ್ರಿಲ್ ಮಾಡಿ ಎಲ್ಲರೂ ನೋಡಿರ್ತೀರಿ, ಆದರೆ ನೀಟಾಗಿ ನೋಡ್ಲಿಕ್ಕೆ ಸಿಕ್ಕಿರೋದಿಲ್ಲ, ಅಂದರೆ ಯಾರು ಅಷ್ಟು ಇಂಟ್ರೆಸ್ಟಲ್ಲಿ ಬರೋದಿಲ್ಲ. ಓಕೆ, ನನ್ನ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬಾಯ್.